ಯಾವ ರೀತಿ ಕೇಳಿಸ್ಬೇಕು ಇವರೆಲ್ಲ? ಆದ್ರೆ ಆ ಹಸುವಿನ ಕೆಚ್ಚಲನ್ನು ಕೊಯ್ಯುವ ಮುಖಾಂತರ ಇವರಿಗೆ ನಾವು ದುಷ್ಕೃತ್ಯವನ್ನು ಮಾಡ್ತಾ ಇದ್ದೀವಿ ಅಂತೇಳಿ ಹಿಂದೂಗಳಿಗೆ ನೇರವಾಗಿ ತಿಳಿಸ್ಬೇಕಂತಕ್ಕಂಥ ವಿಚಾರದಲ್ಲಿ ಅವರು ಈ ಕೆಚ್ಚಲನ್ನು ಕೊಯ್ತಕ್ಕಂಥ ಕಾರ್ಯದಲ್ಲಿ ಅವರು ತೊಡಗಿದ್ದಾರೆ. ಮಾ ಬಂಧುಗಳೇ, ನಾನು ಹೇಳ್ತಾ ಇರೋದು ಇಷ್ಟೇನೆ. ಇವತ್ತು ದಿವಸ ಹಸುವಿನ ಕೆಚ್ಚಲು ಕೈ ಹಾಕಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ನಮ್ಮ ಮನೆಗೆ ನುಗ್ತಕ್ಕಂತ ದಿನಗಳಿಂದ ಬಹಳ ದೂರದಲ್ಲಿಲ್ಲ. ದಯಮಾಡಿ ತಮಗೆಲ್ಲ ಮನವಿ ಮಾಡ್ಕೊತಾ ಇದ್ದೀನಿ. ಇವತ್ತಿಗಾದ್ರೂ ಸಹ ನಾವು ಎಚ್ಚೆತ್ತುಕೊಳ್ಳಬೇಕಾಗಿದೆ. ಎಲ್ಲರೂ ಸಹ ಪ್ರತಿಯೊಬ್ಬರು ಹಿಂದೂಗಳು ಎಚ್ಚೆತ್ತುಕೊಂಡು ನಮ್ಮ ರಕ್ಷಣೆಯನ್ನು ನಾವು ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ಇಡೀ ಪ್ರಪಂಚ ಭಾರತವನ್ನು ನೋಡ್ತಾ ಇದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಭಾರತವನ್ನು ಯಾತಕ್ಕೋಸ್ಕರ ನೋಡ್ತಾ ಇದೆ? ಇಂಥ ಕೃತ್ಯಗಳನ್ನು ನಡೀತಾ ಇರೋದನ್ನು ನೋಡ್ತಾ ಇಲ್ಲ. ಭಾರತವನ್ನು ನೋಡ್ತಾ ಇರೋದು ಪ್ರಪಂಚ ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರವನ್ನು ನೋಡ್ತಾ ಇದೆ ಭಾರತದಲ್ಲಿ. ಆದ್ರೆ ಇವತ್ತಿನ ದಿವಸ ಇಂಥ ನಡೀತಕ್ಕಂಥ ಕೆಟ್ಟ ಕಾರ್ಯಗಳನ್ನ ಪ್ರಪಂಚಕ್ಕೆ ನಾವು ವರ್ಕ್ ಮಾಡ್ತಕ್ಕಂಥ ಸ್ಥಿತಿ ಇವತ್ತಿನ ದಿವಸ ಬಂದಿದೆ. ಇವತ್ತಿನ ದಿವಸ ನೋಡ್ಬೇಕು, ನಮ್ಮ ಭಾರತದಲ್ಲಿ ಹಿಂದೂಗಳು ನಾವೆಲ್ಲ ಸಾಕಷ್ಟು ಸಂಖ್ಯೆಗಳಲ್ಲಿ ಇದೀವಿ. ನಾವು ಬರೀ ಪೂಜೆ ಪುನಸ್ಕಾರ ಮೂಗುಗಳಲ್ಲಿ ಇಟ್ಕೊಂಡು ನಾವು ಆಚಾರ ವಿಚಾರದಲ್ಲಿ ತೊಡಗಿದೀವಿ. ಆದ್ರೆ ನಾವು ಯಾವ ದುಷ್ಕೃತ್ಯಕ್ಕೆ ಹೋಗುವಂತ ಜನಗಳು ನಾವಲ್ಲ. ಆದ್ರೆ ನಮ್ಮ ಮೇಲೆ ಇಂಥ ದೌರ್ಜನ್ಯ ನಡೀತಾ ಇದ್ರೆ ನೋಡ್ಕೊಂಡು ಕುತ್ಕೊಳ್ಳುವಂತ ಜನನೂ ಸಹ ನಾವಲ್ಲ. ಇವತ್ತಿನ ದಿವಸ ನಡೀತಕ್ಕಂತಹ ಪ್ರಪಂಚದಲ್ಲಿ, ಇವತ್ತು ಪ್ರಪಂಚ ಈ ಕ್ಷಣದಲ್ಲಿ ನಮ್ಮ ಭಾರತವನ್ನು ನೋಡ್ತಾ ಇದೆ ಅಂತ ಹೇಳಿದೆ. ನಡೀತಕ್ಕಂತಹ ಕುಂಭಮೇಳದಲ್ಲಿ ನಮ್ಮ ದೇಶಕ್ಕೆ ಎಂತ ಒಂದು ದೊಡ್ಡ ಸಂಸ್ಕೃತಿ ಇದೆ ನೋಡಿ. ಇವತ್ತು ಭಾರತದಲ್ಲಿ ಪ್ರಯಾಗದಲ್ಲಿ ನಡೀತಕ್ಕಂತಹ ಕುಂಭಮೇಳದಲ್ಲಿ ಹಿಂದೂಗಳು ನಲವತ್ತು ಕೋಟಿ ಜನ ನಾವೆಲ್ಲ ಇವತ್ತಿಂದ ಸೇರ್ತಾ ಇದ್ದೀವಿ. ಯಾಕೆ? ಹಿಂದಿನಿಂದ ಆದಿ ಕಾಲದಿಂದ ಹಾಕಿಕೊಂಡಿರ್ತಕ್ಕಂಥ ನಮ್ಮ ಪರಂಪರೆ, ದೇವರು, ಗೋಮಾತೆ, ಗುರುಗಳು ಗುರುಗಳು ಹಿರಿಯರು ಅಂತಕ್ಕಂಥ ಸಂಸ್ಕಾರದಲ್ಲಿ ನಾವೆಲ್ಲ ಬಂದಿರತಕ್ಕಂಥವ್ರು. ಎಲ್ಲಾ ದೇವರುಗಳನ್ನು ಪೂಜನೀಯ ಅಂತ ಕಂಡು ಎಲ್ಲಾ ದೇವರುಗಳನ್ನು ಸಮಾನವಾಗಿ ಕಂಡಿರ್ತಕ್ಕಂಥ ಜನಗಳು ನಾವು. ಇಂಥ ನಿಟ್ಟಿನಲ್ಲಿ ನಾ ಹೇಳ್ತಾ ಇದ್ದೀನಿ, ಇವತ್ತು ದಿವಸ ಒತ್ತ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದೀವಿ. ಆ ಭೂ ಕಚ್ಚಲವನ್ನು ಕೊಯ್ದಿರ್ತಕ್ಕಂಥ ದುಷ್ಟನಿಗೆ ಇವತ್ತು ದಿವಸ ಹೇಳುವ ಕಠಿಣವಾದ ಶಿಕ್ಷೆಯನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರ ಕೆಲಸವನ್ನ ಮಾಡಬೇಕಾಗಿದೆ. ದಯಮಾಡಿ ಇದನ್ನ ಬರೀ ನಿರ್ಲಕ್ಷ್ಯವಾಗಿ ಹೇಳಿ, ಇಲ್ಲ ನಾವು ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ ಹೇಳಿ ಈ ಕೃತ್ಯವನ್ನ ಸುಮ್ಮನೆ ಬಾಯಿ ಮಾತಿನಲ್ಲಿ ಹಾಕ್ಬಾರ್ದು ಅಂತ ಹೇಳಿ ಮನವಿ ಮಾಡ್ತಾ, ಇವತ್ತಿನ ದಿವಸ ನಾವು ಡಿ ಸಿ ಆಫೀಸ್ ಮುಂದೆ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಸಹ ನಾವೆಲ್ಲರೂ ಸೇರಿ ಒತ್ತಾಯವನ್ನು ಸಹ ನಾವು ಮಾಡ್ತಾ ಇದೀವಿ. ಈ ಕೃತ್ಯವನ್ನ ನಾವು ಯಾವತ್ತಿಗೂ ಸಹ ಖಂಡಿಸ್ತೀವಿ. ಹಿಂದೆ ಮುಂದೆ ಇಂಥ ನಡೆದಂತ ಆಗ್ತದೆ ನಡ್ಕೊಂಡು ನೋಡ್ಕೋಬೇಕು ಅಂತ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡ್ತಾ, ಇವತ್ತು ದಿವಸ ನಾವೆಲ್ಲ ರಾಷ್ಟ್ರಭಕ್ತರ ಬಳಗನ ಇವತ್ತಿನ ದಿವಸ ನಾವೆಲ್ಲ ಸೇರ್ಕೊಂಡು ಸ್ಟ್ರೈಕ್ ಅನ್ನು ಮಾಡ್ತಾ ಇದೀವಿ. ಇಂಥ ಮುಂದಿನ ದಿನಮಾನಗಳಲ್ಲೂ ಸಹ ನಮಗೇನಾದ್ರು ತೊಂದರೆ ಆದ ಸಂದರ್ಭದಲ್ಲಿ ನಾವಿನ್ನೂ ಎಚ್ಚೆತ್ತುಕೊಳ್ಬೇಕು ಅಂತ ಹೇಳಿ ತಮ್ಮ ತಮ್ಮೆಲ್ಲರಿಗೂ ಸಹ ಮನವಿಯನ್ನು ಮಾಡಿ ಒಂದು ಎರಡು ಮಾತುಗಳನ್ನು.